ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ನಿನ್ನೆ ಬೆಂಗಳೂರಿನ ಪ್ರೀಡಂ ಪಾರ್ಕಿನಲ್ಲಿ ಪದವಿ ಪೂರ್ವ ಕಾಲೇಜುಗಳ ನೌಕರರ ರಾಜ್ಯ ಮಟ್ಟದ ಒಂದು ದಿನದ ಸಾಂಕೇತಿಕ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಉಭಯ ಸಂಘಟನೆಗಳು ಸೇರಿ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಂಘಟಿಸಿದ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಸಭೆಯನ್ನು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಹಾಗೂ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಆರಂಭವಾಯಿತು. ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಉಪನ್ಯಾಸಕರ ಸಂಘದ ಗೌರವ ಅಧ್ಯಕ್ಷರಾದ ತಿಮ್ಮಯ್ಯ ಪುರ್ಲೇರವರು ಈ ದಿನ ನಾವೇಕೆ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದೇವೆ ಎಂಬುದನ್ನು ತಿಳಿಸಿದರು. ರಾಜ್ಯಾಧ್ಯಕ್ಷರಾದ ನಿಂಗೇಗೌಡರು ಪ್ರಜ್ಞಾವಂತ ಶಿಕ್ಷಕರಾದ ನಮ್ಮನ್ನು ಬೀದಿಗೆ ಬೀಳಲು ಬಿಡದೆ ನಮ್ಮ ಬೇಡಿಕೆಯನ್ನು ಸರ್ಕಾರ ಶೀಘ್ರ ಈಡೇರಿಸಬೇಕೆಂದು ಮನವಿ ಮಾಡಿದರು. ಈ ನಾಡಿನ ಹಿರಿಯ ಬಂಡಾಯ ಸಾಹಿತಿ ಮತ್ತು ಸಾಂಸ್ಕೃತಿಕ ಚಿಂತಕರಾದ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಮಾತನಾಡಿ ಸರ್ಕಾರಿ ಮತ್ತು ಅನುದಾನಿತ ಕಾಲೇಜಿನ ಬಲವರ್ಧನೆಯ ಬಗ್ಗೆ ಮಾತನಾಡಿದರು. ಈ ಸಭೆಯನ್ನು ಉದ್ದೇಶಿಸಿ ಕನ್ನಡ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಮುಕುಂದರಾಜ್ ಮಾತನಾಡಿದರು. ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಡಿ ಟಿ ಶ್ರೀನಿವಾಸ್ ಮತ್ತು Sankanur S L Bhojegowda, Shri K Vivekananda, Hanumanthappa Nirani ಮೊದಲಾದವರು ಮಾತನಾಡಿದರು. ಹಾಗೂ ಆದೇಶ ಹಿಂಪಡೆಯಲು ಸರ್ಕಾರಕ್ಕೆ ಮನವರಿಕೆ ಮಾಡುವುದಾಗಿ ಅವರು ತಿಳಿಸಿದರು. ಮಾನ್ಯ ಪುಟ್ಟಣ್ಣನವರು ಮಾತನಾಡಿ ಸೋಮವಾರ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರ ಜೊತೆ ಜ ಸಂಘಟನೆಗಳ ಸಭೆ ನಡೆಸಿ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆ ನೀಡಿ ಸಂಘಟನೆಗಳ ವತಿಯಿಂದ ಮನವಿ ಪತ್ರ ಸ್ವೀಕರಿಸಿದರು. ಹೋರಾಟವು ಅತ್ಯಂತ ಯಶಸ್ವಿಯಾಯಿತು. ಹಾಗೂ ವೇದಿಕೆಯಲ್ಲಿ ಬಂಜಗೆರೆ ಜಯಪ್ರಕಾಶ್, ರಂಗನಾಥ್, ಹಿರೇಗೌಡ, ಹನುಮಂತಯ್ಯ, ವೆಂಕಟೇಶ್, ಜಯಣ್ಣ, ಮಾಲಿ ಪಾಟೀಲ್, ನಾಗರಾಜ್ ಹವಾಲ್ದಾರ್ ಮೊದಲಾದವರು ಇದ್ದರು.
ಎರಡನೇ ಹಂತದ ಪ್ರತಿಭಟನೆ ಇದು. ಮೊದಲನೇ ಹಂತದ ಪ್ರತಿಭಟನೆಯನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಒಂದು ದಿನದ ನಮ್ಮ ಮೆಮೊರಂಡಮ್ ಅನ್ನ ಕೊಡೋದ್ರ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿತ್ತು.
ಎರಡನೇದಾಗಿ ನಮ್ಮ ಇದು ಸಾಲದನ್ನುವಂತೆ, ಯಾಕಂದ್ರೆ ಒಂದ್ಸಲ ಕೊಟ್ಟಾಗ ಸರ್ಕಾರ ಏನಾದರೂ ಬದಲಾವಣೆ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ನಾವೆಲ್ಲ ಕಾಯ್ತಾ ಇದ್ದೀವಿ. ಆಗದೇ ಇದ್ದಾಗ ಒಂದು ದಿನದ ಸಾಂಕೇತಿಕವಾದಂಥ ಒಂದು ಪ್ರತಿಭಟನೆಯನ್ನ ಮಾಡಬೇಕನ್ನುವಂಥ ನಿರ್ಣಯವನ್ನು ಕೂಡ ಕಾರ್ಯಕಾರಿ ಸಮಿತಿಯಲ್ಲಿ ತೆಗೆದುಕೊಳ್ಳಲಾಯಿತು. ಏನ್ ಮಾಡಿದ್ದಾರೆ ಅಂದ್ರೆ ಒಂಬತ್ತು ಹತ್ತಕ್ಕೆ ನಾವು ಪಾಠ ಮಾಡಬೇಕು, ಆಯ್ತಪ್ಪ ಪಾಠ ಮಾಡ್ತೀವಿ. ನಾವೇನ್ ಲೆಕ್ಚರರ್ಸ ಹೈಸ್ಕೂಲ್ ಟೀಚರ್ಸ ಒಂದು ಕ್ಲಾರಿಟಿ ಕೊಡ್ರಿ, ನಮ್ಗೆ ಕ್ಲಿಯರ್ ಮಾಡ್ರಿ. ನಮ್ದು ಕ್ಲಾಸ್ ಟೂದಲ್ಲಿ ಎ ಮತ್ತು ಬಿದಲ್ಲಿ ಬಿದಾಗ ನಾವಿದೀವಿ, ಸಿಕ್ ಹೋಗ್ಬೇಕು ಅಥವಾ ಬಿದಾಗಿರ್ಬೇಕು, ಇದು ಕ್ಲಾರಿಟಿ ಕೊಡ್ತಕ್ಕಂಥದ್ದು ಸರ್ಕಾರದ ಕೈಯಲ್ಲಿ ಏನಿಲ್ಲ. ನೀವು ಒಂಬತ್ತಕ್ಕೆ ಹೋಗ್ಬೇಕು, ಒಂಬತ್ತಕ್ಕೆ ಹೋಗ್ಬೇಕು, ಹತ್ತಕ್ಕೆ ಹೋಗ್ಬೇಕು, ಏನಿದೆ ಅರ್ಥ? ನೀವು ಏನಾದರೂ ಪ್ಯೂನ್ ಕೆಲಸ ಮಾಡ್ತೀರಾ ಅಥವಾ ಯಾರಾದ್ರೂ ಎಸ್ ಡಿ ಸಿ ಬಂದಿಲ್ಲ ಅಂದ್ರೆ ಒಬ್ಬ I S officer ಬಂದು ಅಲ್ಲಿ ಕುಂತು ಕೆಲಸ ಮಾಡ್ತೀಯಾ ನೀನು? ಏನ್ ಮಾಡಕತ್ತೀರಿ ನೀವು? ನಮಗನಣ ಎಲ್ಲಿ ಬೇಕಲ್ಲಿ ಕಳಿಸ್ತೀರಿ. ಅದಾದ ಬಿಟ್ರು ಏ ನಿಮ್ಗೆ ವರ್ಕ್ ಲೋಡ್ ಇಲ್ಲ, ಮುನ್ನೂರದ ಇಪ್ಪತ್ತು ರೀ. ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಏನಿತ್ತಂದ್ರೆ ಒಬ್ಬ ವಿದ್ಯಾರ್ಥಿಗೆ ಒಬ್ಬ ಶಿಕ್ಷಕ ಆದ್ರೂ ಇರಲೇಬೇಕನ್ನುವಂತ ಮಾತನ್ನ ಅವತ್ತು ಸರ್ಕಾರವನ್ನು ಆದೇಶ ಮಾಡಿದ್ದಾರೆ. ನೀವೇನ್ ಮಾಡಿದ್ರಿ ಇವತ್ತು? ಮುನ್ನೂರದ ಇಪ್ಪತ್ತಕ್ಕೆ ಇರಬೇಕು. ನಿಮ್ ಮನಸ್ಸಿಗೆ ಬಂದಂಗೆ ಚೇಂಜ್ ಮಾಡದ? ಯಾವಾಗ ಬೇಕಾದ್ರೂ ಅದು ಚೇಂಜ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನು ಸರ್ಕಾರಗಳು, ಎಲ್ಲ ಸರ್ಕಾರಗಳು. ಆದ್ರೆ ಮುನ್ನೂರ ಇಪ್ಪತ್ತು ಯಾಕೆ ಮಾಡ್ತೀರಿ ನೀವು? ಅದಲ್ಲದೆ ಏಡೆಡ್ ಕಾಲೇಜುಗಳು ಮುಚ್ಚಿಬಿಡ್ರಿ, ಸರ್ಕಾರಿ ಕಾಲೇಜುಗಳು ಮುಚ್ಚಿಬಿಡ್ರಿ, ಏನು ಖಾಸಗಿ ಕಾಲೇಜುಗಳು ಮಾಡ್ರಿ. ಖಾಸಗಿ ಕಾಲೇಜುಗಳನ್ನು ಮಾಡಂಗಿಲ್ಲ. ಏನಾಗಿದೆ ಅಂದ್ರೆ ಖಾಸಗಿ ಕಾಲೇಜುಗಳಲ್ಲಿ ದೊಡ್ಡ ಕಾಲೇಜುಗಳಿಗೆ ಮಾತ್ರ ಅನುಕೂಲ ಆಗಿದೆ, ಗೊತ್ತಿಲ್ಲ. ಸಣ್ಣ ಕಾಲೇಜುಗಳು ಮುಚ್ತಾ ಕಂಡೀಷನ್ಸ್ ಅದು ಅಪ್ರೂವಲ್ ಆದ್ರೆ ಮಾತ್ರ ಎಸ್ ಎಲ್ ಸಿಗೆ ನಿಮಗೆ. ಮೊನ್ನೆ ನಮ್ಮಲ್ಲಿ ಅದಕ್ಕೂ ಸ್ಟ್ರೈಕ್ ಆಗ್ತದೆ. ಈಗ ನಾನು ಆ ಸ್ಟ್ರೈಕ್ ನಲ್ಲಿ ಹೋಗ್ತಾ ಇದ್ದೀನಿ. ನಾನು ಮೂವತ್ ಮೂವತ್ತೆರಡು ಕಂಡೀಷನ್ ದಲ್ಲಿ ಒಂದು ಕಂಡೀಷನ್ ಇಲ್ಲ ಅಂದ್ರೆ ಅವರಿಗೆ ಯಾವುದೇ ರೀತಿ ಪರೀಕ್ಷೆ ಕೂಡ್ಸಂಗಿಲ್ಲ. ಸಣ್ಣವು, ದೊಡ್ಡ ದೊಡ್ಡ ಬಿಡ್ರಿ ನೀವು. ಅವರು ದೊಡ್ಡ ದೊಡ್ಡ ಪಿ ಯು ಸಿದಲ್ಲಿ ನಲವತ್ತು ಸೆಕ್ಷನ್ಗಳು ಸೆಕ್ಷನ್ಗಳು ಉಸಿರಾಡಕ್ಕಾಗ್ಲಾರ್ದಷ್ಟು ನೀವು ಸೆಕ್ಷನ್ಗಳು ಕೊಟ್ರೆ ಗೌರ್ಮೆಂಟ್ ನಲ್ಲಿ ಏಡೆಡ್ ಕಾಲೇಜಿನಲ್ಲಿ ಹುಡುಗರು ಹೆಂಗ್ ಉಳಿತಾವ್ರೆ? ಹೆಂಗ್ ಉಳಿಬೇಕ್ರಿ? ಮತ್ತೆ ನೀವು ವರ್ಕ್ ಲೋಡ್ ಇಲ್ಲ, ನಿಮ್ಮನ್ನು ಬಂದ್ ಮಾಡ್ತೀವಿ, ವರ್ಕ್ ಲೋಡ್ ಇಲ್ಲ. ಕೆ ಪಿ ಎಸ್ ಸ್ಕೂಲ್ ಅಲ್ಲಿ ನೀವೇನಾದ್ರೂ ಪ್ರಿನ್ಸಿಪಾಲ್ ಸುಮ್ಮನೆ ನಾಮಕ್ಕೆ ವಾಸ್ತೆ ಕೂಡ್ಬೇಕು. ಒಂದನೇ ತರಗತಿಯಿಂದ ಎಲ್ಲಿ ತನ ಹನ್ನೆರಡನೇ ತರಗತಿಯನ್ನು ಪಾಠ ಮಾಡಬೇಕು. ಒಬ್ಬ ಲೆಕ್ಚರರು ಅಲ್ಲಿ ಒಂದನೇ ತರಗತಿ ಖಾಲಿ ಇದ್ರೆ ಹೋಗಿ ಪಾಠ ಮಾಡ್ಬೇಕನ್ನೋಂಥ ಸ್ಥಿತಿಯನ್ನ ನಿರ್ಮಾಣ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಗೊತ್ತಿರಲಿ ನಿಮ್ಗೆ. ಹೋಗ್ತಾ ಇದೆ ಇಲಾಖೆ, ಹಾಳಾಗಿ ಹೋಗ್ತಾ ಇದೆ. ಎಷ್ಟೋ ಜನ ಕಷ್ಟಪಟ್ಟು ಕಟ್ಟಿದಂತ ಇಲಾಖೆ ಇದು, ನಾವು ಕಟ್ಟಿದ್ದಲ್ಲ. ಆ ಮನೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಬಂದು, ಇವರೆಲ್ಲ ಕೆಲಸ ಮಾಡೋದು ಯಾರೋ ಕಟ್ಟಿದ್ದನ್ನ ಅದು ಹಾಳು ಮಾಡೋದಕ್ಕೆ ಬಿಡಬಾರ್ದು ಅಂತ ಅನ್ನುವಂಥದ್ದು ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಇಲಾಖೆಯಲ್ಲಾದಂಥ ವ್ಯತ್ಯಾಸಗಳು ನಮ್ಮ ಇವತ್ತು ಬೋರ್ಡ್ ಅನ್ನ ತಗೊಂಡೋಗಿ ಹೈಸ್ಕೂಲ್ನಲ್ಲಿ ಸೇರಿಸಿದ್ರಿ, ಆಯ್ತಪ್ಪ ನಾವು ಒಪ್ಕೊಂಡಿವಿ ಇರ್ಲಿ ಬಿಡ ಅಂತ. ನೀವ್ ಯಾಕೆ ಒಯ್ದ್ರಿ ಅಲ್ಲಿ? ನಮ್ದು ಒಳ್ಳೆ ಒಳ್ಳೆ ಇಲಾಖೆ ಇದು, ಒಳ್ಳೆ ಕೆಲಸ ಮಾಡ್ತಿದ್ರು, ಅದನ್ನು ಒಯ್ದು ಅಲ್ಲಿ ಸೇರಿಸಿ ಅಲ್ಲಿ ಎಲ್ಲ ಆಫೀಸರ್ಸ್ ಏನದಾರ ನಮ್ಮನ್ನ ಆದಷ್ಟು ಮಟ್ಟಿಗೆ ತುಳಿಬೇಕನ್ನೋಂಥ ಯೋಚನೆ ಮಾಡ್ತಕ್ಕಂಥವ್ರ ನಡುವೆ ನಮ್ಮನ್ನು ಒಯ್ದು ಸಿಗಿಸಿದ್ರಿ ನೀವು. ಅದಕ್ಕಾಗಿ ದಯವಿಟ್ಟು ಆ ಬೋರ್ಡನ್ನ ವಾಪಸ್ ತರಬೇಕು. ಮತ್ತೆ ನೀವು ಒಂಬತ್ತು ಹತ್ತಕ್ಕೆ ನಾವು ಪಾಠ ಮಾಡಕ್ಕಾಗಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ. ಒಂದು ವೇಳೆ ಮಾಡ್ಸಕ್ಕೆ ಹಚ್ಚಿದ್ದಾದ್ರೆ ಎರಡ್ ಸಾವಿರದ ಹದಿನಾರಕ್ಕಿಂತ ಉಗ್ರವಾದಂತ ಅದನ್ನ ಹೇಳೋದಲ್ಲ, ನಮ್ ಗೌಡರು ಹೇಳ್ತಾರೆ ಮುಂದೆ, ಪಾಪ ಅಧ್ಯಕ್ಷನ ಅಂತ ಹೇಳಲೇಬೇಕು, ಹೋರಾಟಕ್ಕೆ ಇಳಿಲೇಬೇಕಾಗತ್ತೆ. ನಾವನ್ನ ಮುಳುಗ್ತೀವಲ್ಲ, ಇತಿಹಾಸದಾಗ ಆ ಇಲಾಖೆಯನ್ನ ಮುಳುಗಿ ಹೋಗ್ತದೆ, ಎರಡರದಾಗ ಒಂದಾಗತ್ತೆ. ಅದಕ್ಕೆ ನೇರವಾಗಿ ನಾನೇ ಕೂತಿರ್ತೀನಿ. ನಿಮ್ಗೆ ಯಾರಿಗೇನಾಗೋದಕ್ಕಿಂತ ಪೂರ್ವದಲ್ಲಿ ನನಗಾದ್ಮೇಲೆ ನಿಮ್ಮಲ್ಲಿ ಬರ್ಬೇಕು ಅವರು, ನನಗೆ ಮುಟ್ಟಕ್ಕೆ ಆಗಲ್ಲ. ನಾವು ಹೈದರಾಬಾದ್ ಕರ್ನಾಟಕದವರು ಬಹಳ ಬಹಳ ಒಂದು ಸಲ ಕೈ ಹಚ್ಚಿದೀವಿ ಅಂದ್ರೆ ಮುಗಿಸ್ಬಿಡ್ತೀವಿ ಅದನ್ನ, ಎಲ್ಲಿಗೆ ಮುಚ್ಚಬೇಕು ಮುಡಿಸ್ತೀವಿ ಅದನ್ನ, ಬಿಡೋದಿಲ್ಲ ಅದನ್ನ. ಮೊದಲು ನಮ್ಮ ಮುಟ್ಟಿದ ಮ್ಯಾಲ ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ನಮ್ಮ ಶಿಕ್ಷಕರಿಗೆ ಮುಟ್ಟಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಬಹಳ ದೀರ್ಘವಾದಂಥ ಹೋರಾಟ ಆಗುತ್ತೆ ಇದಕ್ಕೆ. ಆದ್ರೆ ಈ ಇಲಾಖೆಯಲ್ಲಿ ನಾವೆಲ್ಲ ಕಷ್ಟಪಟ್ಟು ಬಂದಿದ್ದೀವಿ, ಕಷ್ಟಪಟ್ಟು ಏನೋ ಒಂದಿಷ್ಟು ಅನುಕೂಲ ಆಗಿದೆ, ಬಹಳ ಆಗಿಲ್ಲ, ಅನುಕೂಲ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇಲಾಖೆಯನ್ನ ಕೆಡಿಸ್ಬಾಡ್ರಿ ಅಂತ ಹೇಳ್ತಾ ಇದೀವಿ. ಆದ್ರೆ ಮನಸ್ಸಿಗೆ ಬಂದಂಗೆ ಹೇಳೋದಕ್ಕಿಂತ ಇಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ಇಲಾಖೆಯ ಎಕ್ಸ್ಪರ್ಟ್ಸ್ ಇದ್ದಾರೆ, ಮತ್ತು ಇಲ್ಲೇ ನಮ್ಮ ಸಂಘಗಳಿವೆ. ಇವರೆಲ್ಲರನ್ನು ತಗೊಂಡು ಒಂದು ಅಕಾಡೆಮಿಕ್ ಕೌನ್ಸಿಲ್, ಇಲ್ಲೇನು ಹೈಯರ್ ಎಜುಕೇಶನ್ ಕೌನ್ಸಿಲ್ ಮಾಡಿದ್ರೆ ಆ ಥರ ಮಾಡಿದ್ರೆ ಇಲ್ಲಿ ಪಠ್ಯ ಪುಸ್ತಕಗಳಾಗಿರ್ಬೋದು, ಅಕಾಡೆಮಿಕ್ ಆಗಿರ್ಬೋದು, ಮಕ್ಕಳ ಸಂಖ್ಯೆ ಆಗಿರ್ಬೋದು, ಪಾಠ ಮಾಡೋದು, ಈ ಬರೀ ಪರೀಕ್ಷೆಗಳು, ಪಾಠ ಮಾಡೋದು ಯಾವಾಗ?
ನಾವು ಪಾಠ ಮಾಡಬೇಕು, ಪರೀಕ್ಷೆ ಮಾಡಬೇಕು. ಇಲ್ಲ ಪರೀಕ್ಷೆ ಮಾಡೋದಕ್ಕೇ ಒಂದು ಅಪಾಯಿಂಟ್ಮೆಂಟ್ ಮಾಡಿಬಿಡ್ರಿ ಹೋಗ್ಲ ಕಡೆ. ನಾವು ನಾವು ಪಾಠ ಮಾಡ್ತೀವಿ, ನಾವು ಪಾಠ ಮಾಡೋದಕ್ಕೆ ಬಂದವ್ರು, ನಾವು ಪರೀಕ್ಷೆ ಮಾಡೋದಕ್ಕೆ ಒಂದು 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 ಅಪಾಯಿಂಟ್ಮೆಂಟ್ ಕೊಡ್ರಿ ರೀ. ನಮ್ಮಲ್ಲಿ ಇರ್ತಕ್ಕಂಥ ಹದಿನಾಲ್ಕು ಹದಿನೈದು ಸಾವಿರ ಜನರದಾಗ ಏಳು ಎಂಟು ಸಾವಿರ ಜನ ಉಳಿದಾರೆ, ಎಲ್ಲ ರಿಟೈರ್ಡ್ ಆಗಿದ್ದಾರೆ, ಯಾರೂ ಇಲ್ಲ ಅಲ್ಲಿ ಪಾಠ ಮಾಡೋರಿಲ್ಲ. ಪಾಠ ಮಾಡೋರು ಇಲ್ಲಾರ್ದಾಗ ನೀವು ತಂದು ಪರೀಕ್ಷೆಗಳು ಪರೀಕ್ಷೆ ಮಾಡ್ರಿ, ಪರೀಕ್ಷೆ ರೀ ತೊಂಬತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಇದ್ದಾರೆ ತೊಗೊಂತಾರ, ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತದೆ. ನಮ್ಮಲ್ಲಿ ಬರೋ ಯಾವು ಯಾವ ಬರ್ತಾವ್ರಿ? ಫೇಲ್ ಆದು ಎರಡು ಎರಡು ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಫೇಲ್ ಆದು ಬರ್ತಾವ ಇಲ್ಲಿ. ಈ ಬಂದವಕ್ಕೆ ಪಾಠ ಮಾಡಿ ಪಾಸ್ ಮಾಡಿ ತರಬೇಕಾದಂತ ಸ್ಥಿತಿಯಲ್ಲಿ ನಾವು ಎಲ್ಲೋ ಒಂದು ಕಡೆಗೆ ಇದನ್ನ ನೀವು ತಂದು ನೀವು ಪಾಠ ಮಾಡ್ರಿ, ಅದಕ್ಕೆ ಬರ್ಸ್ರಿ, ಪರೀಕ್ಷೆ ಮಾಡ್ರಿ, ಅವು ನೀವು ಮಾಡ್ರಿ. ಸೆಪ್ಟೆಂಬರ್ ಹದಿನೈದರ ತನಕ ಪರೀಕ್ಷೆ ನೀವು ಅಡ್ಮಿಷನ್ ತಗೊಂಡ್ರ ಸರ್, ಡಿಸೆಂಬರ್ದಾಗ ಪರೀಕ್ಷೆ ಬರ್ರಿ ಅಂತಾರ. ಹುಡುಗರಿಗೆ ಹೆಂಗ್ ಮಾಡ್ಬೇಕು ಹೇಳ್ರಿ ನೋಡಮ್. ಸೆಪ್ಟೆಂಬರ್ ಅದು ಯಾಕೆ ಮಾಡಿಸಿದ್ರಿ ಇದನ್ನ? ಎಸ್ ಎಲ್ ಸಿ ಪಾಸ್ ಆದ ಹುಡುಗರಿಗೆ ಸೆಪ್ಟೆಂಬರ್ ಹದಿನೈದರವರೆಗೆ, ಹೌದನ್ರಿ? ಏನು ಅಕ್ಟೋಬರ್ದಾಗ ಸೆಪ್ಟೆಂಬರ್ ಹದಿನೈದರವರೆಗೇನು ಪರೀಕ್ಷೆ ಪರೀಕ್ಷೆ ಸಾರಿ ಅಡ್ಮಿಷನ್ ತಗೊಂಡಾರ. ಆ ಹುಡುಗನಿಗೆ ಈಗ ನಾವು ಡಿಸೆಂಬರ್ನಾಗ ಹೆಚ್ಚು ಕಡಿಮೆ ಅವನಿಗೆ ನೀವು ಒಂದು ಟೆಸ್ಟ್ ತಗೋಬೇಕು, ಅವನಿಗೆ ಪಾಠನೇ ಮಾಡಿಲ್ಲ ನಾವು. ಇಷ್ಟು ಅನಾಹುತಕಾರಿಯಾದಂಥ ಡಿಸಿಷನ್ಗಳು, ದಿನ ವಿಸಿಗಳು ಇವೆಲ್ಲ ನೋಡಿದ್ರೆ ದಯವಿಟ್ಟು ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಇಷ್ಟು ಫೋರ್ಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಥಿತಿ ಬರಬಾರ್ದಂತ ಹೇಳ್ತಾ, ದಯವಿಟ್ಟು ಮುಂದಿನ ದಿನಗಳಲ್ಲಿ ಇಲಾಖೆಯಲ್ಲಿ ಇವೆಲ್ಲ ಅಸಮಾಧಾನದಿಂದ ಪಾಠ ಮಾಡೋದಕ್ಕಿಂತ ಉತ್ತಮವಾದಂಥ ಕೆಲಸವನ್ನ ಮಾಡೋದಕ್ಕೆ ಸಹಕಾರ ಆಗುವಂತೆ ಉತ್ತಮವಾದಂಥ ವಾತಾವರಣ ರೂಪಿಸೋದಕ್ಕೆ ಕೆಲಸ ಮಾಡ್ರಿ. ವಿ ಸಿ ಮಾಡೋದು ದಯವಿಟ್ಟು ಮುಂದಿನ ದಿನಗಳಲ್ಲಿ ಇವೆಲ್ಲ ಬಿಡ್ರಿ, ಪಾಠ ಮಾಡೋದಕ್ಕೆ ಬಿಡ್ರಿ ಅಂತ.
ಮಾತಾ ಕಿ ಬಲೋ ಭಾರತ್ ಮಾತಾ ಕಿ.
ಪ್ರಮೋಷನ್ ಹೈಸ್ಕೂಲಿಂದ ಪಿ ಯು ಸಿ ಕೊಡ್ತೀರಿ, ಪಿ ಯು ಉಪನ್ಯಾಸಕರಿಗೆ ಯಾಕೆ ನೀವು ಪ್ರಮೋಷನ್ ಇಲ್ರಿ? ಡಿಗ್ರಿ ಕಾಲೇಜಿಗೆ ಯಾಕೆ ಕೊಡಬಾರ್ದು? ಡಿಗ್ರಿ ಅವರು ಯೂನಿವರ್ಸಿಟಿ ಪ್ರಾಧ್ಯಾಪಕ ಆಗ್ತಾರ, ಅಲ್ಲಿ ಅವಕಾಶ ಐತೆ, ನಮಗಿಲ್ಲ. ಇದನ್ನ ವೀರಪ್ಪ ಮೊಯ್ಲಿ ಅವರು ಗಮನಿಸಿ ಅವರು ಒಂದು ಆದೇಶ ಮಾಡಿದ್ರು. ಅವಾಗ ಯಾರ್ಯಾರು ಪಿ ಎಚ್ ಡಿ ಆಗಾರ ಇವಡಿ ಇವತ್ತು ಏನ್ ಬಂದದ, ಸೆಟ್ಟು ನೆಟ್ಟು ಬಂದವು. ನಾವು ಕೊಡ್ತೀವಿ ಸೆಟ್ಟು ನೆಟ್ಟು, ಪಿ ಯು ಉಪನ್ಯಾಸಕರು ಕುತ್ಕೊಂತೀವಿ, ಪಾಸ್ ಆಗ್ತೀವಿ, ಕೊಡಿ ನಮಗೆ ಡಿಗ್ರಿ ಕಾಲೇಜ್ ಪ್ರಮೋಷನ್ ಕೊಡ್ತಾರ ಇವರು.
ಮಂತ್ರಿ ನಿಮ್ಮ ಮಾತು ಕೇಳಿದ್ರೆ ದೇವ್ರಿಗೆ ಗೊತ್ತು, ಅದು ಗೊತ್ತಿಲ್ಲ ನನಗೆ ವಿಷಯ ಇವತ್ತು. ಯಾರು ಯಾರು ಮಾತಾರ ಕೇಳಿರಿ. ಆದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರ ನಮ್ಮ ನಿಂಗೇಗೌಡರು ಇವತ್ತು ಮನವಿಯನ್ನ ಸಂಪೂರ್ಣವಾಗಿ ಎಳೆ ಎಳೆಯಾಗಿ ಡ್ರಾಫ್ಟ್ ಮಾಡಿ ಬಹಳ ಅತ್ಯಂತ ಎಚ್ಚರಿಕೆ ವಹಿಸಿ ನಿಮ್ಮನ್ನೆಲ್ಲ ಕೇಳ್ಕೊಂಡು ವಸ್ತುಸ್ಥಿತಿಯನ್ನು ನೋಡಿ ಇವತ್ತು ಏನು ಕಾಲಘಟ್ಟದಲ್ಲಿ ಇರ್ತಕ್ಕಂಥ ವಿಚಾರವನ್ನ ಆ ವಸ್ತುಸ್ಥಿತಿಯನ್ನ ಮೆಮೊರಾಂಡಮ್ ಮುಖಾಂತರ ನಿಮಗೆ ತಂದು ತಲುಪಿಸಿದಂತ ಸಂದರ್ಭದಲ್ಲಿ ನಿಮಗೆ ನಿಮಗೆ ಒಂದು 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 ಸಾಮಾನ್ಯ ಕಳಕಳಿ ಕಿಂಚಿತ್ತಾದ್ರೂ ಸೌಜನ್ಯದಿಂದ ಬರ್ರಿ ನಿಂಗೇಗೌಡ್ರೆ, ನಿಮ್ಮವ್ರು ಯಾರಿದ್ದಾರೆ ಕರೀರಿ, ಅಥವಾ ನಿಮ್ಮಲ್ಲಿ ಇರ್ತಕ್ಕಂಥ ಯಾರು ನಮ್ಮಂತ ಜನಪ್ರತಿನಿಧಿಗಳು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ, ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಸುಮಾರು ಹದಿನಾಲ್ಕು ಜನಪ್ರತಿನಿಧಿಗಳಿದ್ದೀವಿ. ಸೌಜನ್ಯಕ್ಕಾದ್ರೂ ಕರೆದು ಇಂಥ ಒಂದು ಆದೇಶದ ಬಗ್ಗೆ ಈ ಮನವಿ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನಾವೇನ್ ಮಾಡಬೇಕು ಅನ್ನೋ ವಿಚಾರವನ್ನ ನೀವು ಸೌಜನ್ಯಕ್ಕೆ ಕರೆದ ಕರೆದು ಕೂಡ ನೀವು ಮಾತಾಡಲಿ ಅಂತ ಸೌಜನ್ಯ ತೋರಿಸದೇ ಇರ್ತಕ್ಕಂಥ ಪ್ರತಿಫಲವಾಗಿ ಇವತ್ತು ನಾವು ಸ್ವತಂತ್ರ ಸೌಧದಲ್ಲಿ ಇಲ್ಲೆಲ್ಲ ಬಂದು ಕೂತಿದ್ದೇವೆ ನಾವು ಇವತ್ತು. ಕಾರಣಕರ್ತರು ಹಾಕ್ಬೇಕಾದ್ರೆ ಈ ಈ ಶಿಕ್ಷಕರ ಕಾರಣ ಅಲ್ಲೇನ್ರಿ? ಈ ಶಿಕ್ಷಕರ ಒಂದು ಈ ಶಿಕ್ಷಕರಿಂದ ನೀವು I A S ಹೋಗಿರ್ತಕ್ಕಂಥದ್ರಲ್ಲಿ ಈ ಶಿಕ್ಷಕರ ಸಮಸ್ಯೆಗಳನ್ನ, ಈ ಉಪನ್ಯಾಸಕರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ದಡ್ರೇನ್ರಿ ನೀವು? ನಾವ್ ಅರ್ಥ ಮಾಡ್ಕೊಂಡಿಲ್ಲಪ್ಪ, ಒಪ್ತೀವಿ ನಾವು. ಆಗಿಲ್ಲ, ನಮ್ಗೆ ಆಗಲ್ಲ, ಅರ್ಥ ಮಾಡ್ಕೊಳಕ್ ಆಗಲ್ಲ. ನೀವು I A S ಓದಿರಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. What is reality, what is practical difficulty ಏನಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಸರ್, ಉಪನ್ಯಾಸಕರು ಹುದ್ದೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಇದಕ್ಕೊಂದು ಬಹಳ ಘನತೆ ಗೌರವ ಇಲ್ವಾ ಇವತ್ತು? ಆ ಘನತೆ ಗೌರವ ಇರ್ತಕ್ಕಂಥ ಇಲಾಖೆಯನ್ನ ಇವತ್ತು ನಮ್ಮಲ್ಲಿ ಇಡೀ ಅಖಂಡ ಭಾರತದಲ್ಲಿ ಯಾವ್ದಾದ್ರು ಪದವಿ ಶಿಕ್ಷಣ ಇಲಾಖೆಗೆ ಏನಾದ್ರು ಉತ್ತಮವಾದ ಹೆಸರಿದೆ ಈ ರಾಜ್ಯ ರಾಷ್ಟ್ರದಲ್ಲಿ ಅಂತ ಹೇಳಿದ್ರೆ ಅದು ಕರ್ನಾಟಕ ರಾಜ್ಯಕ್ಕೆ ಅನ್ನೋ ವಿಚಾರವನ್ನ ನೀವ್ಯಾರು ಕೂಡ ಮರಿಬೇಡಿ. ಇವತ್ತು ಹೆಸರನ್ನು
ಸರ್ಕಾರಿ ಕಾಲೇಜುಗಳು ಮತ್ತು ಅನುದಾನಿತ ಕಾಲೇಜಲ್ಲಿರುವಂತಹ ಸಿಬ್ಬಂದಿಗಳ ನೇಮಕಕ್ಕೆ ಮೊದಲು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಕಡ್ಡಾಯವಾಗಿ ಗ್ರೂಪ್ ಡಿ ಹುದ್ದೆಗಳನ್ನ ನಮಗೆ ಕೊಡಬೇಕು. ನಮ್ಮಲ್ಲಿರುವಂತಹ ಬೋಧಕ ಹುದ್ದೆಗಳನ್ನ ತುಂಬಬೇಕು. ಇದ್ರ ಜೊತೆಗೆ ಅನುದಾನಿತ ಕಾಲೇಜುಗಳಿಗೆ ತುಂಬಾ ದೊಡ್ಡ ಮಟ್ಟದ ಸಮಸ್ಯೆ ಇದೆ. ನಾನು ಮೂರು ವರ್ಷದವಿಂದ ಪತ್ರ ಕೊಡ್ತಾವ್ನಿ. ಹೆಂಗಿದ್ರು ನಾಲ್ಕ್ ಸಾವಿರದ ಆರ್ನೂರ ಎಂಬತ್ತೊಂಬತ್ತು ಹುದ್ದೆಗಳನ್ನ ನೀವು ಇಲ್ಲಿ ಮಂಜೂರು ಮಾಡಿ ಗೆಸ್ಟ್ ಲೆಕ್ಚರ್ ತಗೋತಾ ಇದ್ದೀರಿ. ದಯಮಾಡಿ ವಾರದಲ್ಲಿ ಮೂರು ದಿನ ಅನುದಾನಿತ ಕಾಲೇಜಿನ ಉಪನ್ಯಾಸಕರಿಗೆ ಅವ್ರಿಗೆ ವರ್ಕ್ ಲೋಡ್ ಇಲ್ಲ ಅಂತಂದ್ರೆ ಹತ್ತಿರದ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ಗೆ ನಿಯೋಜಿಸಿ ಅಂತೇಳಿ. ಒಂದು ಫೈಲ್ ಕ್ಲಿಯರ್ ಮಾಡೋಕೆ ಎರಡು ವರ್ಷ ಬೇಕಾ? ಹೋರಾಟ ಯಾಕೆ ಮಾಡ್ತೀವಿ ನಾವು? ಹೋರಾಟ ಮಾಡುವಂತ ಅನಿವಾರ್ಯತೆಯನ್ನ ಇವರು ಸೃಷ್ಟಿ ಮಾಡ್ತಾವ್ರೆ. ಬುದ್ಧ ಉಪನ್ಯಾಸಕರು ಫ್ರೀಡಂ ಪಾರ್ಕ್ ಬಂದವ್ರೆ ಅಂದ್ರೆ ಒಂದ್ ಬಾರಿ ಗಂಭೀರವಾಗಿ ಸರ್ಕಾರ ಈ ಸಮಸ್ಯೆಗಳ ಬಗ್ಗೆ ಅವರು ಗಂಭೀರವಾಗಿ ಪರಿಗಣಿಸಬೇಕು. ನಾವು ಪ್ರಜ್ಞಾವಂತರು. ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಂದು ಒತ್ತಡ ಗುಂಪಾಗಿ ಒಂದು ಸಾಮಾಜಿಕ ಅಭಿಪ್ರಾಯವನ್ನ ರೂಪಿಸುವಂತ ಅತ್ಯಂತ ಸುಶಿಕ್ಷಿತ ವರ್ಗ ಅವರು ಇವತ್ತು ಫ್ರೀಡಂ ಪಾರ್ಕ್ ಬಂದವ್ರೆ ಅಂದ್ರೆ ಅದು ದುರ್ದೈವ. ನಮ್ಮಲ್ಲಿ ಇನ್ನೂ ಕೂಡ ಹೋರಾಟದ ಬೇರೆ ಬೇರೆ ಹಂತಗಳವೆ. ಈಗಾಗಲೇ ಎರಡು ಹಂತದ ಹೋರಾಟ ನಾವು ಮಾಡಿ ಮುಗಿಸಿವಿ. ಉಪನಿರ್ದೇಶಕರ ಕಚೇರಿಗೆ ಮನವಿ ಕೊಟ್ಟಿವಿ, ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರಿಗೆ ಮನವಿ ಕೊಟ್ಟಿವಿ. ಈ ರೀತಿಯಾದಂತಹ ಅವೈಜ್ಞಾನಿಕ ಸುತ್ತೋಲೆಗಳು, ಆದೇಶಗಳು, ನಾವು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸ್ಟೇಕ್ ಹೋಲ್ಡರ್ಸ್, ನೀವು ನಮ್ಮಲ್ಲಿ ಬದಲಾವಣೆ ತರುವುದಾದ್ರೆ ನಮ್ಮ ಸಂಘಟನೆಗಳವೆ, ದಯಮಾಡಿ ಚರ್ಚೆ ಮಾಡಿ. ನಾವೇನು ಅಭಿವೃದ್ಧಿ ವಿರೋಧಿಗಳಲ್ಲ, ಸುಧಾರಣೆ ವಿರೋಧಿಗಳಲ್ಲ. ಆ ಸುಧಾರಣೆಗಳು ನಮ್ಮನ್ನ ಬಲಿ ಪಡೆಯುವಂಗಿರಬಾರ್ದು.
ಅದಕ್ಕೇನಾದ್ರೂ ತೊಂದರೆ ಆದ್ರೆ ಇವತ್ತು ಇನ್ನೂ ನಮ್ಗೆ ಬೇರೆ ಬೇರೆ ರೀತಿಯಾದಂತ ಹೋರಾಟಗಳಿವೆ. ಈಗ ನಾನು ಒಬ್ನೇ ಅದನ್ನ ತೀರ್ಮಾನ ಮಾಡಿದ್ರೆ ತಪ್ಪಾಯ್ತದೆ. ಸಂಘಟನೆ ಜೊತೆ ವ್ಯಾಪಕವಾಗಿ ಚರ್ಚೆ ಮಾಡಿ ಈ ಫ್ರೀಡಂ ಪಾರ್ಕ್ ಒಂದು ಸಾಕ್ಷಿ ಏನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಹದಿನೆಂಟು ದಿನದ ಹೋರಾಟ ನಡೆದದೆ ಅನ್ನೋದನ್ನ ನಾವ್ ಯಾರು ಮರಿಬೇಡಿ. ನೀವ್ಯಾರು ದಯಮಾಡಿ ಮರಿಬೇಡಿ ಪಿ ಯು ಡಿಪಾರ್ಟ್ಮೆಂಟ್ ಅವರು. ಅದು ಮರುಕಳಿಸಬಾರ್ದು ಅಂತಂದ್ರೆ ಸನ್ಮಾನ್ಯ ಪುಟ್ಟಣ್ಣರು ಹೇಳ್ದಂಗೆ ಮಾತುಕತೆ ಮುಖಾಂತರ ಈ ಸಮಸ್ಯೆಗಳು ಬಗೆಹರಿದ್ರೆ ನಾವು ಕೂಡ ಗೌರವಯುತವಾಗಿ ಬಡ ಮಕ್ಕಳಿಗೆ ಪಾಠ ಮಾಡ್ಕೊಂಡು ನಮ್ ಕೆಲಸವನ್ನ ನಾವು ಮಾಡ್ತೀವಿ. ಇಲ್ಲಾಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಹದಿನೆಂಟು ದಿನದ ಹೋರಾಟ ನಡೆದದೆ ಅನ್ನೋದನ್ನ ನಾವ್ ಯಾರು ಮರಿಬೇಡಿ. ನೀವ್ಯಾರು ದಯಮಾಡಿ ಮರಿಬೇಡಿ ಪಿ ಯು ಡಿಪಾರ್ಟ್ಮೆಂಟ್ ಅವರು. ಅದು ಮರುಕಳಿಸಬಾರ್ದು ಅಂತಂದ್ರೆ ಸನ್ಮಾನ್ಯ ಪುಟ್ಟಣ್ಣರು ಹೇಳ್ದಂಗೆ ಮಾತುಕತೆ ಮುಖಾಂತರ ಈ ಸಮಸ್ಯೆಗಳು ಬಗೆಹರಿದ್ರೆ ನಾವು ಕೂಡ ಗೌರವಯುತವಾಗಿ ಬಡ ಮಕ್ಕಳಿಗೆ ಪಾಠ ಮಾಡ್ಕೊಂಡು ನಮ್ ಕೆಲಸವನ್ನ ನಾವು ಮಾಡ್ತೀವಿ. ಇಲ್ಲಾಂದ್ರೆ ಅನಿವಾರ್ಯವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಅನಿವಾರ್ಯವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ.
ಈ ಒಂದು ಧರಣಿಯಲ್ಲಿ ಇತ್ತೀಚೆಗೆ ಹೊರಡಿಸಿದ ಸರ್ಕಾರದ ಆದೇಶದಲ್ಲಿ ಉಪನ್ಯಾಸಕರಿಗೆ ಜಂಟಿ ಸುತ್ತೋಲೆಯನ್ನು ಹಿಂಪಡೆಯಲು ಹಾಗೂ ಇತರೆ ಬೇಡಿಕೆಗಳ ಈಡೇರಿಕೆಗಾಗಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸದರಿ ಪ್ರತಿಭಟನಾ ಸಮಾವೇಶದಲ್ಲಿ ಮುಖ್ಯವಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಈಗಿನ ದೇಶದಲ್ಲಿಯೇ ಮಾದರಿಯಾದ ವ್ಯವಸ್ಥೆಯನ್ನು ಉಳಿಸಿ ಹೊಸ ಸುತ್ತೋಲೆ ವಾಪಸ್ಸು ಪಡೆದು ಸರ್ಕಾರಿ ಮತ್ತು ಅನುದಾನಿತ ನೌಕರರಿಗೆ ಇ ಎಲ್ ಗಳಿಕೆ ರಜೆ ನಗದೀಕರಣ, ಹಳೆಯ ಪಿಂಚಣಿ ಜಾರಿ, ಸರ್ಕಾರಿ ಕಾಲೇಜುಗಳಿಗೆ ಅನುದಾನಿತ ನೌಕರರಿಗೆ ಕಾರ್ಯಭಾರ ಸರಿದೂಗಿಸಲು ಹತ್ತಿರದ ಕಾಲೇಜಿಗೆ ಡೆಪ್ಯುಟೇಷನ್, ವಿದ್ಯಾರ್ಥಿಗಳ ದಾಖಲಾತಿಯ ಸಂಖ್ಯೆ ಕಡಿಮೆಗೊಳಿಸಿ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ನೀಡಿ ಪದವಿ ಪೂರ್ವ ಶಿಕ್ಷಣವನ್ನು ಮಾದರಿಯಾಗಿ ಮಾಡಲು ಬೇಡಿಕೆ ಹಾಗೂ ಇತರ ಮೊದಲಾದ ಬೇಡಿಕೆಗಳ ಬಗ್ಗೆ ಮಾತನಾಡಿದರು. ಹಾಗೂ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಸಂಘದ ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಹರೀಶ್ ರವರು, ಮಾಧ್ಯಮಿಕ ಶಿಕ್ಷಣ ನೌಕರರ ಸಂಘದ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಬಡ್ತಿ ಉಪನ್ಯಾಸಕರ ಸಂಘದ ಅಧ್ಯಕ್ಷರು, ಎನ್ ಪಿ ಎಸ್ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಾರಾಮ್ ಮೊದಲಾದವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮ ಆಯೋಜಿಸಲು ಇದಕ್ಕೆ ಕಾರಣೀಭೂತರಾದ ರಾಜ್ಯದ ಎಲ್ಲ ಗೌರವಾನ್ವಿತ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ಅತ್ಯಂತ ಶ್ರಮ ವಹಿಸಿ ಜಿಲ್ಲೆಗಳಲ್ಲಿ ಸಂಘಟನೆ ಮಾಡಿ ತುಂಬಾ ದೂರದ ಜಿಲ್ಲೆಗಳಿಂದ ಉಪನ್ಯಾಸಕರನ್ನು ಕರೆತಂದು ಜಿಲ್ಲಾ ಅಧ್ಯಕ್ಷರು ಹಾಗೂ ತಾಲೂಕಾ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಉಭಯ ಸಂಘಟನೆಗಳಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಸರ್ಕಾರಿ ಮತ್ತು ಅನುದಾನಿತ ಕಾಲೇಜುಗಳ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಒಂದು ದಿನದ ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಆದ್ದರಿಂದ ಈ ಒಂದು ಯಶಸ್ವಿಗೆ ಕಾರಣರಾದ ಎಲ್ಲರಿಗೂ ರಾಜ್ಯಾಧ್ಯಕ್ಷರಾದ ಎಚ್ ನಿಂಗೇಗೌಡರು ವಂದನೆಯನ್ನು ತಿಳಿಸಿದ್ದಾರೆ.
ವರದಿ ಎಸ್ ಜಿ ನಾಗರಾಜ್, ದಾವಣಗೆರೆ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.